ಎಲ್ರಿಗೂ ನಮಸ್ಕಾರ. ಇವತ್ತು ನಾನು baby carrier ಬಗ್ಗೆ ನಾನು ಆ್ಯಕ್ಚುಲಿ ಇವತ್ತು ವಿಡಿಯೋ ಮಾಡೋಕ್ಕೆ ಬಂದಿರೋದು. ಅಂದರೆ ಇವಾಗ ಚಿಕ್ಕ ಮಕ್ಳು ಇರ್ತಾರೆ, ಅವ್ರನ್ನ ಎತ್ಕೊಳ್ಳೋಕ್ಕಾಗಲ್ಲ ತುಂಬ ಹೊತ್ತು, ಕಂಫರ್ಟಬಲ್ ಅವ್ರಿಗೂ ಇರೋದಿಲ್ಲ ಮತ್ತು ನಮಗೂ ಇರೋದಿಲ್ಲ ಅಲ್ವಾ. ಅಂದರೆ ಇವಾಗ ಏನಾದರೂ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಥವಾ ತುಂಬ ದೂರ ಟ್ರಿಪ್ಗೆಲ್ಲ ಹೋಗ್ತಾ ಇರಬೇಕಾದ್ರೆ ಇದು ತುಂಬಾ ಈಸಿ ಆಗುತ್ತೆ. ಆ್ಯಕ್ಚುಲಿ ನಾನು ಇದನ್ನು ಫ್ಲಿಪ್ಕಾರ್ಟಿಂದ ತರಿಸಿರೋದು. ಹೇಗಿದೆ ಅಂತ ನೋಡೋಣ. ಈ ಅದು ಇದು ಎರಡು ಥರ ಇರುತ್ತೆ. ಆ್ಯಕ್ಚುಲಿ ಇದು ಅಟ್ಯಾಚ್ ಇರುತ್ತೆ ಈ ಥರ ಕೆಳಗಡೆ, ಅದೇ ಅಲ್ವಾ ಇದು. ಸೊ ನಾವಿದನ್ನು ಹೀಗೂ ಕೂಡ ಮಾಡ್ಕೊಳ್ಬೋದು, ಅಟ್ಯಾಚ್ ಮಾಡ್ಬೋದು. ಈ ಥರ ಈ ಥರ ಹಾಕ್ಬಿಟ್ಟು ಮಗುನ ಇಲ್ಲಿ ಕೂಡಿಸ್ಕೊಂಡು ಆ್ಯಕ್ಚುಲಿ ಇದು ಹೀಗೆ ಬರುತ್ತೆ. ಸೊ ಈ ಥರನೂ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಅಥವಾ ನೀವು ಇದನ್ನು ಓಪನ್ ಮಾಡಿ ಬರೀ ಇಷ್ಟೇ ಆದರೂ ಯೂಸ್ ಮಾಡ್ಬೋದು. ಅಥವಾ ನೀವು ಮನೆಯಲ್ಲಿ ಅಥವಾ ಇಲ್ಲೇ ಹತ್ತತ್ರ ಎಲ್ಲಾದರೂ ಓಡಾಡಬೇಕಾದ್ರೆ, ಅಡುಗೆ ಎಲ್ಲ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ ಅಂತ ಅಂದರೆ ಈ ಥರ ಇರುತ್ತೆ. ಬರೀ ಇದನ್ನು ಮಾತ್ರ ಹಿಂಗೆ ಸೊಂಟಕ್ಕೆ ಕಟ್ಕೊಂಡು ಯೂಸ್ ಮಾಡ್ಬೋದು. ಹೇಗೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ ಇದು. ನಾನು ಆ್ಯಕ್ಚುಲಿ ಫ್ಲಿಪ್ಕಾರ್ಟಿಂದ ತಗೊಂಡಿರೋದು ಇದು. ತುಂಬಾ ಚೆನ್ನಾಗಿದೆ. ಮತ್ತು ಇದ್ರದ್ದು ಇದ್ರದ್ದು ಸ್ಟಿಚ್ ಕೂಡ ತುಂಬ ಚೆನ್ನಾಗಿದೆ, ಗಟ್ಟಿಯಾಗಿದೆ. ಬೇಕಾದರೆ ನೋಡಿ, ತುಂಬ ಗಟ್ಟಿಯಾಗಿದೆ ಸ್ಟಿಚ್ ಎಲ್ಲ, ಚೆನ್ನಾಗಿದೆ ಸ್ಟಿಚ್ಚಿಂಗ್ ಎಲ್ಲ. ನೀವಿಲ್ಲಿ ಬೇಕಾದರೆ ಬಾಟಲ್ ಏನಾದರೂ ಇಲ್ಲಿ ಇಟ್ಕೊಳ್ಬೋದು. ಈಗ ಫೀಡಿಂಗ್ ಬಾಟಲ್ ಏನಾದರೂ ಇದ್ದರೆ ಅದನ್ನ ಇಡೋದಕ್ಕೆ ಕೂಡ ಇಲ್ಲಿ ಜಾಗ ಇದೆ. ಆಮೇಲೆ ಇದು ಪಾಕೆಟ್ ಇದೆ, ಇಲ್ಲೊಂದು ಈ ಥರ ಪಾಕೆಟ್ ಇದೆ. ಇಲ್ಲಿ ಮೊಬೈಲ್ ಇಟ್ಕೊಳ್ಬೋದು. ಆ್ಯಕ್ಚುಲಿ ಹೀಗೆ ಇಲ್ಲಿ ಮೊಬೈಲ್ ಕೂಡ ಇಟ್ಕೊಳ್ಬೋದು. ಬ ಆಮೇಲೆ ಇದಕ್ಕೆ ಈ ಥರ ಹಾಕಿಬಿಟ್ಟು ಇನ್ನೂ ಸೇಫ್ಟಿಗೋಸ್ಕರ ಈ ಥರನೂ ಲಾಕ್ ಮಾಡ್ಕೊಳ್ಬೋದು. ಮತ್ತು ಇಲ್ಲಿ ನೋಡ್ಬೋದು ಬೇಕಾದರೆ, ಇಲ್ಲೂ ಕೂಡ ಆ್ಯಕ್ಚುಲಿ ಇಲ್ಲೂ ಕೂಡ ಜಿಪ್ ಇದೆ. ಇಲ್ಲಿ ಮುಂದ್ಗಡೆ ಏನಾದರೂ ಇಟ್ಕೊಳ್ಳೋಕ್ಕೆ, ಮಗುದೇನಾದರೂ ಇಟ್ಕೊಳಕ್ಕೆ ಬೇಕಾದರೆ ಯೂಸ್ ಮಾಡ್ಬೋದು. ಬ್ಯಾಕ್ ಸೈಡು ಬ್ಯಾಕ್ ಸೈಡ್ ಹೀಗೆ ಹಾಕ್ಬಿಟ್ಟು ಬ್ಯಾಕ್ ಸೈಡ್ ಇದು ಇಲ್ಲಿ ಹೀಗೆ ಹಿಂದೆ ಹೀಗೆ ಲಾಕ್ ಹಾಕಕ್ಕಿರುತ್ತೆ.
ಸೊ ಈ ಥರ ಇದೆ ಪ್ರಾಡಕ್ಟ್ ಇದು. ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇದನ್ನು ಬೇಕಾದರೆ ತೊಗೊಳ್ಬೋದು ಯಾರಾದ್ರೂ. ಇದು ತುಂಬಾ ಚೆನ್ನಾಗಿದೆ. ಈಗ ಒಂದ್ಸಲಿ ಬೇಕಾದರೆ ನನ್ನ ಮಗುನ ಇದರಲ್ಲಿ ಒಂದ್ಸಲಿ ಕೂಡಿಸ್ಕೊಂಡು ನಾನು ತೋರಿಸ್ತೀನಿ ನಿಮಗೆ. ಇದನ್ನು ಹೇಗೆ ಹಾಕ್ಕೊಳ್ಳೋದು ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಈ ಥರ ಓಪನ್ ಮಾಡಿ, ಬರೀ ಇಷ್ಟೇ ಅಂದರೆ ಹೇಗೆ ಅಂದರೆ ಹೀಗೆ ಈ ಥರ ಟೈಟಾಗಿ ಹಾಕ್ಬಿಟ್ಟು ಈ ಥರ ಲಾಕ್ ಮಾಡ್ಬೋದು. ಈ ಥರ ಈ ಥರ ಕೂಡಿಸ್ಕೊಳ್ಬೋದು. ಈ ಥರ ಇದ್ದರೆ ಬ್ಯಾಗು ಇಲ್ಲಿ ಕೂಡಿಸ್ಕೊಂಡ್ಬಿಟ್ಟು ಏನಾದರೂ ವರ್ಕ್ ಮಾಡ್ಬೋದು, ಅಥವಾ ಅಡುಗೆ ಮಾಡ್ತಾಯಿದ್ರು ಕೂಡ ಈಸಿಯಾಗಿ ಮಾಡ್ಬೋದು. ಯಾಕಂದರೆ ಗ್ರಿಪ್ ಇರುತ್ತೆ, ಇಲ್ಲಿ ಹಿಂಗೆ ಹಿಡ್ಕೊಳ್ಳೋದಕ್ಕೆ ಗ್ರಿಪ್ ಇರುತ್ತೆ. ಸೊ ಒಂಚೂರು ಹೀಗೆ ಹಿಡ್ಕೊಂಡ್ರೆ ಸಾಕು, ಆಯಿತಾ? ಇವರು ಮಕ್ಕಳು ನಮ್ಮನ್ನು ಹಿಡ್ಕೊಳ್ತಾರಲ್ಲ ಗಟ್ಟಿಯಾಗಿ, ಸೊ ಪ್ರಾಬ್ಲಮ್ ಏನೂ ಇಲ್ಲ. ಒಂಚೂರು ಹೀಗೆ ಹಿಡ್ಕೊಂಡ್ರೆ ಇಲ್ಲಿ ನಮಗೆ ಸಪೋರ್ಟ್ ಇರುತ್ತೆ. ಸೊ ಕಷ್ಟ ಆಗೋದಿಲ್ಲ ಮಕ್ಕಳನ್ನ ಎತ್ಕೊಳ್ಳೋದಕ್ಕೆ. ಸೊ ಇದು ಈ ಥರ. ಈಗ ಇನ್ನೊಂದು ಬ್ಯಾಗ್ ಇದೆಯಲ್ವ, ಅದನ್ನು ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಈ ಥರ ಕೂಡ ಎತ್ಕೊಳ್ಬೋದು ಇನ್ನೊಂದು ಬ್ಯಾಗಲ್ಲಿ. ಇದನ್ನು ನಾವು ಹಿಂದ್ಗಡೆ ಸೇಫ್ಟಿಗೋಸ್ಕರ, ಇದು ಹಿಂದ್ಗಡೆ ಸೇಫ್ಟಿಗೋಸ್ಕರ ಕೊಟ್ಟಿರ್ತಾರೆ. ಇದನ್ನು ಈ ಥರ ಲಾಕ್ ಮಾಡ್ಬೋದು. ಆಮೇಲೆ ಹೀಗೆ ಟ್ರಾವೆಲ್ ಮಾಡ್ಬೋದು. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆಲ್ಲ ಇದು ತುಂಬಾ ಈಸಿ ಆಗುತ್ತೆ. ಸೊ ಈ ಥರ ಹಾಕ್ಕೊಂಡ್ಬಿಟ್ರೆ ನಮ್ಮ ಎರಡು ಕೈ ಫ್ರೀ ಇರುತ್ತೆ. ಸೊ ನಾವು ಆರಾಮಾಗಿ ಓಡಾಡ್ಬೋದು, ಈಸಿ ಆಗುತ್ತೆ. ಯಾವಾಗಲೂ ಹೀಗೆ ಎತ್ಕೊಂಡಿರ್ಬೇಕು ಒಂದು ಕೈಯಲ್ಲಿ ಅಂತೇನೂ ಇಲ್ಲ. ಈ ಥರ ಕೂಡಿಸ್ಕೊಂಡು ಹೋಗೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ. Thank you.